Benaka healthcentre multi speciality hospital, Ujire. Ujire ಎಂಬ ಸಣ್ಣ ಹಳ್ಳಿಯಲ್ಲಿ ಕೇವಲ 7 ಹಾಸಿಗೆಗಳು, ಇಬ್ಬರು ವೈದ್ಯರು ಹಾಗೂ ದಾದಿಯರಿಂದ 2000 ಇಸವಿಯಲ್ಲಿ ಬೆನಕ ಆಸ್ಪತ್ರೆ ಆರಂಭಗೊಂಡಿತ್ತು. ಸ್ಥಳೀಯ ಅಗತ್ಯಗಳಿಗೆ ಅನುಗುಣವಾಗಿ ತನ್ನ ಸೇವೆಯನ್ನ ಹಂತ ಹಂತವಾಗಿ ವಿಸ್ತರಿಸುತ್ತಾ ಬಂದ ಬೆನಕ ಆಸ್ಪತ್ರೆ ಇಂದು 130 ಹಾಸಿಗೆಗಳ ಮಲ್ಟಿ ಸ್ಪೆಷಾಲಿಟಿ ಆರೋಗ್ಯ ಸೇವೆಗಳನ್ನೊಳಗೊಂಡು ಉನ್ನತ ಮಟ್ಟಕ್ಕೆ ಬೆಳೆದು ನಿಂತಿದೆ. ಅತ್ಯುತ್ತಮ ದರ್ಜೆಯ ಆರೋಗ್ಯ ಸೇವೆಯನ್ನು ಕೈಗೆಟಕುವ ದರದಲ್ಲಿ ನೀಡುವ ಆಶಯದೊಂದಿಗೆ ಬೆನಕ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶ್ರಮಿಸುತ್ತಿದೆ. ನಿರಂತರವಾಗಿ 4 ಬಾರಿ ರಾಷ್ಟ್ರೀಯ ಪ್ರಾಧಿಕಾರದಿಂದ ಪ್ರಮಾಣೀಕರಿಸಲ್ಪಟ್ಟ ಈ ಪ್ರದೇಶದ ಏಕೈಕ ಆಸ್ಪತ್ರೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. 1991ರಲ್ಲಿ ಡಾಕ್ಟರ್ ಗೋಪಾಲಕೃಷ್ಣ ಮತ್ತು ಡಾಕ್ಟರ್ ಭಾರತಿ ದಂಪತಿಗಳು ಬೆನಕ ಕ್ಲಿನಿಕ್ ಆರಂಭಿಸಿದ್ದರು. ಸರ್ವೇ ಸಂತು ನಿರಾಮಯ ಎಂಬ ಮಾತನ್ನು ಪಾಲಿಸುತ್ತಾ ನಿಸ್ವಾರ್ಥ ಸೇವೆ ನೀಡಿದ ಈ ದಂಪತಿಗಳ ವೈದ್ಯಕೀಯ ಪಯಣ ಇಂದು ಅತ್ಯುನ್ನತ ಸೇವೆಗಳನ್ನು ನೀಡುವ ಬೆನಕ ಮಲ್ಟಿ ಸ್ಪೆಷಾಲಿಟಿ hospital ಕನಸನ್ನು ಸಾರ್ಥಕವಾಗಿಸಿದೆ. ಕ್ಷೇತ್ರ ಪರಿಣಿತ ವೈದ್ಯರನ್ನು ಒಳಗೊಂಡ ತುರ್ತು ಚಿಕಿತ್ಸಾ ವಿಭಾಗ, ನವೀನ ತಂತ್ರಜ್ಞಾನದ ತೀವ್ರ ನಿಗಾ ಘಟಕ, ಕೀಹೋಲ್ ಶಸ್ತ್ರಚಿಕಿತ್ಸೆ, ಮೈಕ್ರೋ ಸರ್ಜರಿ ಸೇವೆ, ತಜ್ಞ ವೈದ್ಯಕೀಯ ಸೇವೆಗಳು, ಸುಸಜ್ಜಿತ ಆಪರೇಷನ್ ಥಿಯೇಟರ್, ಅಲ್ಟ್ರಾಸೌಂಡ್ ಸೇವೆ, ಗ್ಯಾಸ್ಟ್ರೋ ಎಂಡೋಸ್ಕೋಪಿಕ್ ಉಪಕರಣ, ಅತ್ಯಾಧುನಿಕ ctscanning, digital x ray, ದಿನದ 24 ಗಂಟೆ ಕಾರ್ಯನಿರ್ವಹಿಸುವ laboratory, Benaka home health care ಸೇವೆ, ಹಲವು ಕಂಪನಿಗಳ ವಿಮಾ ಸೌಲಭ್ಯ ಮುಂತಾದ ವ್ಯವಸ್ಥೆಗಳ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ಗುಣಮಟ್ಟದ ವೈದ್ಯಕೀಯ ಸೇವೆಯನ್ನು ಬೆನಕ ಮಲ್ಟಿ ಸ್ಪೆಷಾಲಿಟಿ hospital ನೀಡುತ್ತಿದೆ.
ನುರಿತ ವೈದ್ಯರ ತಂಡ, ಸೇವಾ ಮನೋಭಾವದ ಸಿಬ್ಬಂದಿ ವರ್ಗ, ಗುಣಮಟ್ಟದ ಸೇವೆ ನೀಡುವ ದಾದಿಯರು, ಸುಂದರ ಪರಿಸರ ಸ್ನೇಹಿ ಆವರಣ ಇಲ್ಲಿನ ಮುಖ್ಯ ಆಕರ್ಷಣೆ. ಸೋಂಕು ನಿವಾರಕ ಕ್ರಮಗಳ ಮೂಲಕ ಸ್ವಚ್ಛತೆಗೆ ಇಲ್ಲಿ ಆದ್ಯತೆ ನೀಡಲಾಗಿದೆ. ಹೀಗೆ ತನ್ನ ಅನೇಕ ವಿಶಿಷ್ಟ ಕಾರ್ಯಗಳ ಮೂಲಕ ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ 2019-20ನೇ ಸಾಲಿನ ಕಾಯಕಲ್ಪ ಪ್ರಶಸ್ತಿಯನ್ನ benaka ಮಲ್ಟಿ ಸ್ಪೆಷಾಲಿಟಿ hospital ಪಡೆದುಕೊಂಡಿದೆ. ಈ ಪ್ರಮಾಣ ಪತ್ರವನ್ನು ಪಡೆದ ಬೆಳ್ತಂಗಡಿ ತಾಲೂಕಿನ ಮೊದಲ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವೇ ಆಸ್ಪತ್ರೆಗಳಲ್ಲಿ ಒಂದು ಎಂಬ ಹೆಗ್ಗಳಿಕೆಗೆ ಉಜಿರೆಯ benaka ಮಲ್ಟಿ ಸ್ಪೆಷಾಲಿಟಿ hospital ಪಾತ್ರವಾಗಿದೆ. ಇದರೊಂದಿಗೆ ತನ್ನ ಸಾರ್ಥಕ 25 ವರ್ಷಗಳ ವೈದ್ಯಕೀಯ ಸೇವೆಯನ್ನು ಪೂರೈಸಿ ಇಂದು ರಜತ ಹಬ್ಬದ ಸಂಭ್ರಮದಲ್ಲಿದೆ.